ಬೇರೆಯವ್ರಿಗೋಸ್ಕರ ನಾವು ಬಟ್ಟೆ ಅಂತಂದು ಅವ್ರಿಗೆ ನಾವು ಹಾಕಿ ಆ ಸಂತೋಷ ಪಡ್ಬೇಕು. 1,000 ಕೋಟಿ ರೂಪಾಯಿ ಅದು ಆದಾಯ, ಅದು ಕೇವಲ 3 ತಿಂಗಳಲ್ಲಿ ಕೋವಿಡ್ ಟೈಮ್ನಲ್ಲಿ. ಅಂದ್ರೆ ಅವ್ರಿಗೆ ಎಷ್ಟು ಅವಮಾನಗಳಾಗಿತ್ತೋ, ಎಷ್ಟು ಅಪಮಾನಗಳಿತ್ತೋ, ಅದೇ ಜನರ ಮಧ್ಯೆ ಇವತ್ತು ಸನ್ಮಾನವನ್ನು ಹೊಂದ್ಕೊಳ್ತಿದ್ದಾರೆ. ಅವರು ಜೀರೋದಿಂದ ಹೀರೋ ಆದವರಂತ ನಾ ಹೇಳ್ಬೋದು ಈ ಸಂದರ್ಭದಲ್ಲಿ. ನೀವು ಸಾಧನೆ ಮಾಡ್ಬೇಕಂತ ಬಂದ್ರೆ ಅಲ್ವಾ ನಾವು ನಿಮ್ಮ ಮಾರ್ಗದರ್ಶನ ಮಾಡ್ತೀವಿ.
ಹ್ಮ್.
ಮಾರ್ಕೆಟಿಂಗ್ ಡಿಮ್ಯಾಂಡ್ಸ್ ಯಾವ್ದಿದೆ, ಇವತ್ತು ಏನೇನು ನಮಗೆ ಸಿಗುತ್ತೆ, ಅಥವಾ ನಾನು ಯಾವ್ದು ಕೊಟ್ರೆ ಅದು ಹೆಚ್ಚು ಸೇಲ್ ಆಗುತ್ತೆ ಅನ್ನೋದನ್ನ ಸ್ಟಡಿ ಮಾಡ್ಬೇಕು. ಹೀಗಿದೆ
ಸರ್, ಈ ಇಂಡಸ್ಟ್ರೀಸ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಂಡಸ್ಟ್ರಿ ಬಗ್ಗೆ ಹೇಳ್ಬೇಕಂದ್ರೆ ಇಂಡಸ್ಟ್ರಿಗಳು ಸಾಕಷ್ಟು ಇದಾವೆ. ಆಗಲೇ ಹೇಳಿದೆ ನಿಮಗೆ, ಫುಡ್ ಇಂಡಸ್ಟ್ರಿಗಳಿದೆ.
ಹ್ಮ್. ಹ್ಮ್.
ಫುಡ್ನಲ್ಲಿ ಈಗ ಒಂದಿಷ್ಟು ಪಾಪಡ್ಗಳನ್ನು ಮಾಡ್ಬೋದು, ಚಿಲ್ಲಿ ಪೌಡರ್ ಮಾಡ್ಬೋದು, ಮಸಾಲೆ ಪೌಡರ್ಗಳನ್ನು, ಆಮೇಲೆ ಅನೇಕ ಫುಡ್ಗಳನ್ನು ಮಾಡ್ಬೋದು.
ಹ್ಮ್. ಹ್ಮ್.
ಅದಕ್ಕೆ ನಾನು ಹೇಳ್ತಾ ಇರೋದು ಫುಡ್ ಇಂಡಸ್ಟ್ರಿ ಸಾಕಷ್ಟು ಇದೆ. ಈಗ ನೋಡಿ, ಬೆಂಗಳೂರು ಒಂದು 5 ದಿನ ಯಾರು ಹೊರಗೆ ಬರಬಾರ್ದು ನಾಳೆಯಿಂದ ಅಂದರೆ ಯಾರು ಗೋಲ್ಡ್ ತೊಗೊಳಕ್ಕೆ ಹೋಗೋದಿಲ್ಲ, ಬಟ್ಟೆ ತೊಗೊಳಕ್ಕೆ ಹೋಗೋದಿಲ್ಲ, ಮೊದಲು ಫುಡ್ ತೊಗೊಳಕ್ಕೆ ಹೋಗ್ತಾರೆ.
ಹ್ಮ್. ಹೌದು. ಹ್ಮ್.
ಅಂದರೆ ನಾನು ನನ್ನ ಕುಟುಂಬದ ಮೊದಲು ಬದುಕಬೇಕಪ್ಪ ಅಂದರೆ ಹ್ಯೂಮನ್ ಕನ್ಸ್ಯೂಮ್ ಅಂದರೆ ಮನುಷ್ಯ ತಿನ್ನುವಂಥ ಆಹಾರ ಪದಾರ್ಥಗಳನ್ನು ಹೋಗಿ ತಗೊಂಡು ಬಂದು ಅವನು ಡೋರ್ ಕ್ಲೋಸ್ ಮಾಡ್ಕೊಳ್ತಾನೆ.
ಹ್ಮ್. ಹೌದು, ಹೌದು.
ಅಂದರೆ ಪ್ರತಿಯೊಬ್ಬರಿಗೂ ಆಹಾರ ಬೇಕೇ ಬೇಕು.
ಹ್ಮ್. ಹೌದು.
ಯಾಕಂದರೆ ಅನ್ನಮಯ ಶರೀರ ಅಂತ ಹೇಳ್ತೀವಿ. ಆಹಾರ ಇಲ್ಲದೆ ಬದುಕಲಿಕ್ಕಾಗಲ್ಲ, ಪ್ರಾಣಿಗಳಿಗೂ ಆಯಿತು, ಇದು ಒಂದು ಅನ್ನ ಒಂದು ಬೇಕು ಮನುಷ್ಯನಿಗೆ.
ಹ್ಮ್.
ಅದಕ್ಕೆ ಫುಡ್ ಇಂಡಸ್ಟ್ರಿ ಮೊದಲ ಸ್ಥಾನದಲ್ಲಿ ಬಂದು ನಿಂತ್ಕೊಳ್ತಾ ಇದೆ. ಅದಕ್ಕೆ ನಾನು ಎಲ್ರಿಗೂ ಹೇಳೋದೇನೆಂದರೆ, ಬೇರೆ ಬೇರೆ ಇಂಡಸ್ಟ್ರಿ ಇದ್ದಾವೆ, ಅದ್ರ ಜೊತೆಗೆ ನೀವೇನು ಮಾಡಿ ಫುಡ್ ಇಂಡಸ್ಟ್ರಿ ಕಡೆ ಹೆಚ್ಚು ಗಮನ ಕೊಡಿ.
ಹ್ಮ್. ಹ್ಮ್.
ಯಾಕಂದರೆ food industry every day market demand ಮಾಡ್ತಾ ಇರ್ತದೆ, ಎವ್ರಿ ಡೇ ಕೇಳ್ತಾ ಇರ್ತದೆ. ಗೋಲ್ಡನ್ ಯಾವಾಗಲೂ ಒಂದ್ಸರಿ ತಗೊಳ್ತಾರೆ, ಬಟ್ಟೆನ ಯಾವಾಗಲೂ ಒಂದ್ಸರಿ ತಗೊಳ್ತಾರೆ, ಹಬ್ಬಗಳಿಗೆ ತಗೊಳ್ತಾರೆ, ಹೌದಾ?
ಹೌದು, ಹೌದು.
ಆದರೆ ಫುಡ್ಡು ಎವ್ರಿ ಡೇ ಬೇಕು. ಇವತ್ತು ಬೆಳಗ್ಗೆ ಒಂದಿಷ್ಟು ಟಿಫಿನ್ ಮಾಡಿದ್ರೆ ಮಧ್ಯಾಹ್ನಕ್ಕೆ ಊಟ ಬೇಕು, ಸಾಯಂಕಾಲ ಒಂದಿಷ್ಟು ಸ್ನ್ಯಾಕ್ಸ್ ಬೇಕು, ರಾತ್ರಿಗೆ ಒಂದಿಷ್ಟು ಊಟ ಬೇಕು. ಅಂದರೆ ಎವ್ರಿ ಡೇ 4 ಟೈಮ್ ಮನುಷ್ಯ ಹ್ಯೂಮನ್ ಕನ್ಸ್ಯೂಮ್ ಊಟ ಮಾಡ್ತಾ ಇರ್ತಾನೆ, ತಿಂತಾ ಇರ್ತಾನೆ, ಮತ್ತದು ಹೋಗ್ತಾ ಇರ್ತಾನೆ.
ಹೌದು.
ಆದರೆ ಇಲ್ಲಿ ಫುಡ್ ಇಂಡಸ್ಟ್ರಿ ಯಾವಾಗಲೂ ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಈ ಹಬ್ಬ ಹರಿದಿನಗಳಲ್ಲಿ ಕೂಡ ನೀವು ಎಲ್ಲ ಬಟ್ಟೆಗಳನ್ನು ಖರೀದಿ ಮಾಡ್ತಾ ಇರ್ತಾರೆ. ಇನ್ನೊಂದು ಹಬ್ಬದ ಬಗ್ಗೆ ಹೇಳ್ಬೇಕಂದ್ರೆ, ಈಗ ಯಾವುದೋ ವರ್ಷದಲ್ಲಿ ಒಂದು 4, 5, 7, 8 ಹಬ್ಬಗಳು ಬರ್ತವೆ. ಈಗ ಇನ್ನೊಂದು ಹಬ್ಬ ಈಗ ಯಾವುದೋ ಬಂದಿದೆ, ಈಗ ದೀಪಾವಳಿ ಹಬ್ಬ ಬಂದಿದೆ.
ದೀಪಾವಳಿ ಹಬ್ಬ ಬಂತು ಸರ್. ಹ್ಮ್.
ದೀಪಾವಳಿ ಹಬ್ಬ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ ನಾನು. ಹಬ್ಬಗಳನ್ನು ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ನೀವು ಈ ನಾವೇ ಬಟ್ಟೆಗಳನ್ನು ತೊಗೊಂಬಂದು, ನಾವೇ ಎಲ್ಲ ತೊಗೊಂಬಂದು, ನಾವೇ ಸ್ವೀಟ್ಗಳನ್ನು ಮಾಡಿಕೊಂಡು, ನಾವೇ ತಿಂದು, ನಾವೇ ಹಬ್ಬ ಮಾಡೋದು ಹಬ್ಬ ಅಲ್ಲ. ಒಂದಿಷ್ಟು ಎಣ್ಣೆಯನ್ನು ಸುಟ್ಬಿಟ್ಟು, ಒಂದಿಷ್ಟು ಪಟಾಕಗಳನ್ನು ಸುಟ್ಬಿಟ್ಟು ಮಾಡೋದು ಹಬ್ಬ ಅಲ್ಲ. ಅನಾಥ ಮಕ್ಕಳು, ಬಡ ಮಕ್ಕಳು ಇರ್ತಾರೆ ನೋಡಿ, ಅವ್ರ ಮಧ್ಯೆ ಹೋಗಿ ಅವರಿಗೆ ಅದನ್ನು ಹೊಸ ಬಟ್ಟೆಗಳನ್ನು ಉಡಿಸಿ, ಅವ್ರಿಗೊಂದು ಸಿಹಿಯನ್ನು, ಅವ್ರಿಗೆ ಊಟ ಕೊಡಿ, ಅಲ್ಲಿ ಅವ್ರ ಜೊತೆಗೆ ಸಂಭ್ರಮವಾಗಿ ಮಾಡೋದಿದೆಯಲ್ಲ, ಅದು ನಿಜವಾದ ಹಬ್ಬ. ನಮ್ಮ ಮನೆಯಲ್ಲ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ನಮಗೋಸ್ಕರ ನಾವು ಬಟ್ಟೆ ತರೋದಲ್ಲ, ಬೇರೆಯವ್ರಿಗೋಸ್ಕರ ನಾವು ಬಟ್ಟೆ ಅಂತಂದು ಅವ್ರಿಗೆ ನಾವು ಹಾಕಿ ಆ ಸಂತೋಷ ಪಡಬೇಕು. ಆ ಮಕ್ಕಳಿಗೆ ಅಥವಾ ಯಾರಿಗಾದ್ರೂ ಒಂದಿಷ್ಟು ಬಡವರು ಇರ್ತಾರೆ, ದಿಕ್ಕಿಲ್ದವ್ರು ಇರ್ತಾರೆ, ಅವರಿಗೆ ಪರಾಮರ್ಶಿಸಿ ಅವ್ರಿಗೇನಿದೆ ಒಂದಿಷ್ಟು ಹೆಲ್ಪ್ ಮಾಡಬೇಕು. ಅದು ನಿಜವಾದ ಹಬ್ಬ. ಅದ್ರಲ್ಲಿ ಇರುವಂಥ ಖುಷಿನೇ ಬೇರೆ, ನಾವೇ ಮಾಡುವಂಥ ಹಬ್ಬಕ್ಕೆ ಇರುವಂಥ ಖುಷಿನೇ ಬೇರೆ.
ಹೌದು. ಹ್ಮ್.
ಒಂದಿನ ಮುಗೀತು, ನೆಕ್ಸ್ಟ್ ಡೇ ಅದು ಎಲ್ಲ ಹೋಗ್ಬಿಡ್ತದೆ.
ಹ್ಮ್.
ಆದರೆ ನೀವು ಅಲ್ಲಿ ಮಾಡಿರ್ತೀರಿ ನೋಡಿ ಆ ಸೇವೆ, ಅದು ನಿಜವಾಗಿ ಸಾರ್ಥಕಮಯವಾಗಿರುತ್ತೆ.
ಹೌದು.
ವೃದ್ಧಾಶ್ರಮಗಳಿರ್ತದೆ, ಎಷ್ಟೋ ತಂದೆ ತಾಯಂದಿರು ಇರ್ತಾರೆ, ಅಲ್ಲಿ ಹೋಗಿ ಒಂದಿಷ್ಟು ಬಟ್ಟೆಗಳನ್ನು ಕೊಟ್ಟು, ಅವ್ರಿಗೊಂದಿಷ್ಟು ಊಟ ಕೊಟ್ಟು, ಅವ್ರಿಗೇನಾದ್ರೂ ಒಂದು ಗಿಫ್ಟ್ಗಳನ್ನು ಕೊಟ್ಟು ಬಂದರೆ ನಿಜವಾದ ಹಬ್ಬದ ಸಂಭ್ರಮ ಸಡಗರ ನೀವು ಅಲ್ಲಿ ನೋಡಬೇಕು. ಅದಕ್ಕೆ ನಾನು ಹೇಳೋದೇನೆಂದರೆ ಮಾಡಿ, ಆದರೆ ಹಬ್ಬಗಳನ್ನು ನೀವು ಮಾಡದಿದ್ದರೆ ಇಂಥ ಎಲ್ಲೋ ಒಂದು ವಿಶೇಷವಾದ ಸ್ಥಳಗಳಿಗೆ ಹೋಗಿ ಅವ್ರ ಜೊತೆಗೆ ಸೇರಿ ಮಾಡಿ, ಅದು ಅದ್ಭುತವಾಗಿರ್ತದೆ ಅಂತೇಳಿ ಹೇಳಿಕ್ಕೆ ಬರ್ತೇನೆ. ಮತ್ತು ಈಗ ಇಂಡಸ್ಟ್ರಿಗಳಲ್ಲಿ ಆಗಲೇ ಹೇಳಿದೆ ನಿಮಗೆ, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಇದೆ, ಫುಡ್ ಇಂಡಸ್ಟ್ರಿ ಇದೆ, ಅಪಾರಲ್ ಇಂಡಸ್ಟ್ರಿಗಳಿದೆ.
ಹೌದು.
ಅಂದರೆ ಬಟ್ಟೆಗಳನ್ನು ತಯಾರು ಮಾಡುವಂಥದ್ದು, ಬ್ರ್ಯಾಂಡಿಂಗ್ ಮಾಡಿ ಮಾರ್ಕೆಟ್ಗೆ ಬಿಡುವಂಥದ್ದು ಇದೆ, ಕೆಮಿಕಲ್ ಇಂಡಸ್ಟ್ರಿ ಇದೆ. ನೋಡಿ, ಒಂದು ಮೆಡಿಕಲ್ ಇಂಡಸ್ಟ್ರಿಯಲ್ಲಿ ಹೇಳಬೇಕಂದ್ರೆ ಕೋವಿಡ್ ಟೈಮ್ನಲ್ಲಿ ಡೋಲೋ 650 ಅಂತೇಳಿ ಒಂದು ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ತಾವೆಲ್ಲ ಕೇಳ್ತೀರಿ.
ಹ್ಮ್. ಹೌದು, ಹೌದು. ಹ್ಮ್, ಹ್ಮ್, ಹ್ಮ್.
650 mg ಅದೊಂದು ಟ್ಯಾಬ್ಲೆಟು, ಒಂದೇ ಒಂದು ಟ್ಯಾಬ್ಲೆಟು ಕೇವಲ 3 ತಿಂಗಳಲ್ಲಿ, 2 ವರ್ಷ ಹೇಳ್ತಿಲ್ಲ, ಕೇವಲ 3 ತಿಂಗಳಲ್ಲಿ 1,000 ಕೋಟಿ ರೂಪಾಯಿ ಗಳಿಸ್ತು.
ಹ್ಮ್. ಹ್ಮ್.
1,000 ಕೋಟಿ ರೂಪಾಯಿ ಅದು ಆದಾಯ ಆಯ್ತು ಕೇವಲ 3 ತಿಂಗಳಲ್ಲಿ ಕೋವಿಡ್ ಟೈಮ್ನಲ್ಲಿ. ಅಂದರೆ ಇಡೀ ವರ್ಷ ಎಷ್ಟು ಗಳಿಸಿರ್ಬೇಕು ನೋಡಿ.
ಹೌದು.
ಅದಕ್ಕೆ ಮೆಡಿಕಲ್ ಇಂಡಸ್ಟ್ರಿ ಇವತ್ತು ಡಾಕ್ಟರ್ಸ್ ಓದ್ತಿರ್ತಾರೆ. ನಾನು ಹೇಳ್ತೀನಿ, ಡಾಕ್ಟರ್ಸ್ ಓದೋದು ಓದಿ ನೀವು ಸೇವೆ ಮಾಡಿ, ಅದ್ರ ಜೊತೆಗೆ ಏನು ಮಾಡಿ ಅಂದರೆ ಒಂದು ನಿಮ್ಮದೇ ಆದಂಥ ಮೆಡಿಕಲ್ ಒಂದು ಇಂಡಸ್ಟ್ರಿನ ತಗೊಳ್ಳಿ, ಒಂದು ಉತ್ಪಾದನೆ ಘಟಕವನ್ನು ಮಾಡಿ. ಎಷ್ಟು ಬೇಕಾಗತ್ತೆ, ಆಮೇಲೆ ಇಲ್ಲಿ ಕ್ಯಾಪ್ಗಳು ಬೇಕಾಗತ್ತೆ, ಗ್ಲೌಸ್ಗಳು ಬೇಕಾಗತ್ತೆ, ಒಂದು ಬಟರ್ಫ್ಲೈ ಬೇಕಾಗತ್ತೆ, ಒಂದು ಸಲೈನ್ ಅಂತೀವಲ್ಲ ಹಚ್ಚೋದಕ್ಕೆ, ಎಷ್ಟು ಮೆಡಿಕಲಲ್ಲಿದೆ ಸ್ಕ್ರಬ್ಗಳು ಬೇಕು, ಎಷ್ಟು ಮೆಟಲ್ ಒಂದು ಲಕ್ಷಗಟ್ಟಲೆ ಒಂದು ಮೆಡಿಸಿನ್ಗಳಿದ್ದಾವೆ, ಉತ್ಪಾದನೆಗಳಿದ್ದಾವೆ.
ಹಾ.
ಅದನ್ನು ನೀವು ಯಾವ್ದಾದ್ರು ಒಂದನ್ನು ಆಯ್ಕೆ ಮಾಡಿಕೊಂಡು ಒಂದು ಉತ್ಪಾದನೆ ಘಟಕ ಮಾಡಿಕೊಂಡ್ರೆ ನೀವು ಪ್ರಾಕ್ಟೀಸ್ ಮಾಡಿ MBBS ಓದಿರ್ತೀರಿ, ಡಾಕ್ಟರ್ ಆಗಿರ್ತೀರಿ, ಜನರ ಸೇವೆ ಮಾಡಿ, ಜನರಿಗೆ ಒಂದಿಷ್ಟು ಟ್ರೀಟ್ಮೆಂಟ್ ಮಾಡಿ, ಅದ್ರ ಜೊತೆಗೆ ನಿಮ್ಮದೊಂದು ಇಂಡಸ್ಟ್ರಿ ಇದ್ದರೆ ಅಲ್ಲಿಂದ ಒಂದಿಷ್ಟು ಉತ್ಪಾದನೆ ಮೂಲಕವಾಗಿ ನಿಮಗೊಂದು ಫಿನಾನ್ಸಲ್ಲಿ ಸ್ಟ್ರಾಂಗ್ ಆಗಲಿಕ್ಕೆ ಬರ್ತದೆ.
ಹೌದು.
ಅದಕ್ಕೆ ಮೆಡಿಕಲ್ ಇಂಡಸ್ಟ್ರಿಯಲ್ಲಿ ಕೂಡ ಸಾಕಷ್ಟು ಅವಕಾಶಗಳಿದೆ, ನೀವು ಮಾಡ್ಬೋದು. ಹಾಗೆಯೇ ಬೇರೆ ಬೇರೆ ಮೆಡಿಕಲ್ ಬಿಲ್ಡಿಂಗ್ ಇಂಡಸ್ಟ್ರಿನಲ್ಲಿದೆ. ಆಮೇಲೆ ಕೆಮಿಕಲ್ ಇಂಡಸ್ಟ್ರಿಗಳು ನೋಡಿ, ಇವಾಗ ಹಾರ್ಪಿಕ್ ಎಲ್ಲ ಯೂಸ್ ಮಾಡ್ತಾರೆ. ಹಾರ್ಪಿಕ್ ಅಂತ ಅಂದ ತಕ್ಷಣವೇ ನಾನು ಕೆಮಿಕಲ್ಗಳ ಬಗ್ಗೆ ಹೇಳುವಾಗ ಒಬ್ಬ ದಿಲೀಪ್ ಕುಮಾರ್ ಅನ್ನುವಂಥ ಒಬ್ಬ ವ್ಯಕ್ತಿ ಬಗ್ಗೆ ಹೇಳಬೇಕಾಗುತ್ತೆ, ಒಬ್ಬ ಸಾಧಕನ ಬಗ್ಗೆ ನಾನು ಇಲ್ಲಿ ಹೇಳಬೇಕಾಗುತ್ತೆ.
ಹೌದು. ಹ್ಮ್.
ಅವರು ಈ ಹಾರ್ಪಿಕ್ ಟೈಪನೇ ಒಂದಿಷ್ಟು ಇದು ಕೆಮಿಕಲ್ಗಳನ್ನು ರೆಡಿ ಮಾಡಿಕೊಂಡು ಮನೆ ಮನೆಗೆ ಹೋಗಿ ಇದು ಟಾಯ್ಲೆಟ್ ಕ್ಲೀನರ್ ತಗೊಳ್ಳಿ ಅಂದರೆ ಅವ್ರು ಏನಂತಿದ್ರು, ಟಾಯ್ಲೆಟ್ ಕ್ಲೀನರು ಅಪ್ಪ ನೀನು ಮೊದಲು ನಿನ್ನ ಮುಖ ತೊಳ್ಕೊ ನೋಡು, ನನ್ನ ಟಾಯ್ಲೆಟ್ಗಿಂತ ನಿನ್ನ ಮುಖ ಕೆಟ್ಟದಾಗಿದೆ ಅಂತ ಅಂದರೆ ಪಾಪ ಅಳ್ತಾ ಬರ್ತಾ ಇದ್ದ ಅವನು.
ಹಾ. ಹ್ಮ್.
ಆಮೇಲೆ ಬೇಕಾದ್ರೆ ನನಗೆ ಅವಕಾಶ ಕೊಡಿ, ನಾನೇ ತಿಕ್ಕಿ ಹಾಕಿ ಕ್ಲೀನ್ ಮಾಡಿ ತೋರಿಸ್ತೀನಿ, ಕ್ಲೀನ್ ಆದರೆ ಬೇಕಾದರೆ ಅವಾಗ ನೀವು ತಗೊಳ್ಳಿ ಅಂತಿದ್ರು. ಅವ್ರಿಗೆ ಅಪಮಾನ ಮಾಡಿ ಅಪಹಾಸ್ಯ ಮಾಡಿ ಅವನನ್ನು ಕಳಿಸಿಕೊಡ್ತಾ ಇದ್ರು. ಆದರೆ ಇವತ್ತು ಆ ವ್ಯಕ್ತಿ ಜಿನಿ ಅನ್ನುವಂಥದ್ದೊಂದು ಮಿಲೆಟ್ಸ್ ಅಂದರೆ ಸಿರಿಧಾನ್ಯಗಳ ಒಂದು ಸಿರಿಧಾನ್ಯದ ಒಂದು ಎಸ್ ಅದನ್ನು ತಯಾರು ಮಾಡಿದ ನಂತರ ಈಗ ತಿಂಗಳಿಗೆ, ವರ್ಷಕ್ಕೆಲ್ಲ ತಿಂಗಳಿಗೆ 8 ಕೋಟಿ ರೂಪಾಯಿ ಅವ್ರ ಟರ್ನ್ ಓವರ್ ಇದೆ ನೋಡಿ.
ಜೀನಿ ಸ್ಲಿಮ್ ಅಲ್ವಾ ಸರ್? ಹಾ.
ಇದು ಒಬ್ಬ ಸಾಧಕ. ಅವ್ರಿಗೆ ಎಷ್ಟು ಅವಮಾನಗಳಾಗಿತ್ತೋ, ಎಷ್ಟು ಅಪಮಾನಗಳಿತ್ತೋ, ಅದೇ ಜನರ ಮಧ್ಯೆ ಇವತ್ತು ಸನ್ಮಾನವನ್ನು ಹೊಂದ್ಕೊಳ್ತಿದ್ದಾರೆ. ಮತ್ತು ಅನೇಕ ಸ್ಕೂಲ್ಗಳನ್ನು, ಹಳ್ಳಿಗಳನ್ನು, ಸ್ಕೂಲ್ಗಳನ್ನು ದತ್ತು ತಗೊಂಡು ಅಲ್ಲಿರುವಂಥ ಇಡೀ ಸ್ಕೂಲಿನ ಮಕ್ಕಳಿಗೆ ಫ್ರೀ ಎಜುಕೇಷನ್, ಅವ್ರಿಗೆ ಊಟ ಕೊಡೋದು, ಅವ್ರಿಗೆ ಬಟ್ಟೆ ಕೊಡೋದು, ಇಡೀ ಸ್ಕೂಲನ್ನೇ ದತ್ತು ತಗೊಂಡಿದ್ದಾರೆ ನೋಡಿ. ಯಾಕಂದ್ರೆ ಅವ್ರಿಗೆ ಯಾಕೆ ತಗೊಂಡ್ರು, ಆ ಸೇವೆ ಮಾಡ್ತಿದ್ದಾರೆ ಅಂದರೆ ಅವರು ಆ ನೋವನ್ನು ಅನುಭವಿಸಿದ್ರು, ಕಷ್ಟ ಏನನ್ನೋದು ಅವ್ರಿಗೆ ಗೊತ್ತಿತ್ತು. ಅವರು ಜೀರೋದಿಂದ ಹೀರೋ ಆದವರಂತ ನಾ ಹೇಳ್ಬೋದು ಈ ಸಂದರ್ಭದಲ್ಲಿ. ಇಂಥವ್ರು ಸಾಕಷ್ಟು ಜನ ಇದ್ದಾರೆ ನಮ್ಮ ಕಡೆ. ನಮ್ಮ ಯೋಜನೆಗಳಲ್ಲಿ ಸಾಕಷ್ಟು ಜೀರೋದಿಂದ ಹೀರೋ ಆದವರಿದ್ದಾರೆ. ನಮ್ಮ ಹಳ್ಳಿಗಳಲ್ಲಿ ಅನೇಕ ಹೆಣ್ಮಕ್ಳು ಅವರು ಓದಕ್ಕೆ ಬರೋದಿಲ್ಲ ಅಂಥವ್ರು ರೊಟ್ಟಿಗಳನ್ನು ಅಲ್ಲಿ ಉತ್ತರ ಕನ್ನಡದಲ್ಲಿ ರೊಟ್ಟಿಗಳನ್ನು ಅಂದರೆ ಜೋಳದ ರೊಟ್ಟಿಗಳನ್ನು ಮಾರ್ತಾರೆ, ಚಟ್ನಿಗಳನ್ನು, ರೊಟ್ಟಿಗಳನ್ನು.
ಹ್ಮ್.
ಅಂದರೆ ನಮ್ಮ ಬೆನಿಫಿಷಿಯಲ್ ಒಂದಿಷ್ಟು ಉದಾಹರಣೆ ಹೇಳಬೇಕಂದ್ರೆ ಹಳ್ಳಿನಲ್ಲಿ ಅವರು ಸೂಸೈಡ್ ಮಾಡ್ಕೊಳಕ್ ಹೋದ್ರು.
ಹ್ಮ್.
ಎಷ್ಟೋ ಜನ ಹೆಣ್ಮಕ್ಳು ನಮ್ಮ ಭವಿಷ್ಯತ್ತೇ ಇಲ್ಲ, ಜೀವನನೇ ಇಲ್ಲ ಅಂತೇಳಿ ಹೊಂಟವ್ರಿಗೆ ಯಾರೋ ಒಬ್ರು ನನ್ನ ನಂಬರ್ ಕೊಟ್ಟರು.
ಹೌದು.
ಆ ಹೆಣ್ಮಕ್ಳು ಬಂದಾಗ ನಾವೇನು ಮಾಡಿದೆ, ಅವ್ರಿಗೊಂದು ಮಾರ್ಗದರ್ಶನ ಮಾಡಿ, ಧೈರ್ಯ ಕೊಟ್ಟು, ಮೋಟಿವೇಟ್ ಮಾಡಿ 4ರಿಂದ 5 ದಿನದೊಳಗಾಗಿ ಅವರ ಒಂದು ಸಮೀಪದ ಬ್ಯಾಂಕಿಗೆ ನಾವು ಮಾತಾಡಿ ಅವ್ರಿಗೇನು ಮಾಡಿದ್ವಿ, ಒಂದು ನಮ್ಮ PMFME ಯೋಜನೆಯ ಚಿಕ್ಕ ಚಿಕ್ಕ ಯೋಜನೆಗಳನ್ನು ಅವ್ರಿಗೆ ಸ್ಯಾಂಕ್ಷನ್ ಮಾಡಿಕೊಟ್ವಿ. ರೊಟ್ಟಿ ಮಷಿನ್ಗಳು, ಅದನ್ನು ಹಿಟ್ಟು ಮಾಡುವಂಥದ್ದು, ಬೇಯಿಸುವಂಥದ್ದು, ಒಂದು 4-5 ಮಷಿನ್ಗಳು ಸೇರಿ ಒಂದು ಪ್ಯಾಕೇಜ್ ಬರುತ್ತೆ.
ಹ್ಮ್ ಹ್ಮ್.
ಅದನ್ನು ಕೊಟ್ಟಾಗ ಆ ಹೆಣ್ಣು ಮಗಳು ಇವತ್ತು ತಿಂಗಳಿಗೆ 3 ಲಕ್ಷ ದುಡಿತಿದ್ದಾರೆ. ಅಂದರೆ ಪ್ರತಿದಿನ 10,000 ರೂಪಾಯಿ ಕಂಪಲ್ಸರಿ, 10,000 ರೂಪಾಯಿ ತಪ್ಪದೇ ದುಡಿತಾರೆ. ಹೇಗೆಂದರೆ 2,000 ರೊಟ್ಟಿ ಮಾಡ್ತಾರೆ, 14 ತಾಸು 20 ತಾಸು ದುಡಿತಾ ಇಲ್ಲ, ಅವ್ರ ಡಿಗ್ರಿನೂ ಆಗಿಲ್ಲ. ಇಲ್ಲಿ ಮೆಟ್ರೋಪಾಲ್ ಸಿಟಿಗೆ ಬಂದು IT BTನಲ್ಲಿ ಕೆಲಸ ಮಾಡ್ತಾ ಇಲ್ಲ, 25,000 ರೂಪಾಯಿಗೆ ಇಲ್ಲಿ ಕಷ್ಟಪಡ್ತಿದ್ರು. ಆದರೆ ಹಳ್ಳಿನಲ್ಲಿ ಅವರು 3 ಲಕ್ಷ ದುಡಿಯಂಗೆ ಮಾಡಿದ್ದೀವಿ. ಅದಕ್ಕೆ ಕಾರಣ ಏನಂದರೆ ಎವ್ರಿ ಡೇ 2,000 ರೊಟ್ಟಿ ಮಾಡ್ತಾರೆ. ಇಡೀ ದಿವಸ 14 ತಾಸು ದುಡಿಬೇಕಲ್ಲ, 4 ತಾಸಿನಲ್ಲಿ 2,000 ರೊಟ್ಟಿ ಆಗುತ್ತೆ. 5 ರೂಪಾಯಿಗೆ ಒಂದು ರೊಟ್ಟಿ, ಜೋಳದ ರೊಟ್ಟಿ, ಅದರಲ್ಲಿ ಯಾವುದು ಬೇರೆ ಬೇರೆ ಹಿಟ್ಟನ್ನು ಮಿಕ್ಸ್ ಮಾಡೋದಿಲ್ಲ. ಒಳ್ಳೆ ಒಂದು ಬಿಳಿಜೋಳ ರೊಟ್ಟಿ ಅಂತ ಹೇಳ್ತೀವಿ, ಜೋಳದ ಬಿಜಾಪುರ ಜೋಳ, ಅದು ಒಳ್ಳೆ ಜೋಳದ ಉಪಯೋಗ ಮಾಡಿ ಅದನ್ನು ಹಿಟ್ಟು ತೆಗೆದು ಅದನ್ನು ರೊಟ್ಟಿ ಮಾಡ್ತಾರೆ, ಆರೋಗ್ಯಪೂರ್ಣವಾಗಿರ್ತದೆ.
ಹೌದು. ಹೌದು ಸರ್.
5 ರೂಪಾಯಿಗೆ ಒಂದು ರೊಟ್ಟಿ ಕೊಡ್ತಾರೆ. ಎಲ್ಲಿ PGಗಳಿಗೆ, ಹಾಸ್ಟೆಲ್ಗಳಿಗೆ, ಧಾಬಾಗಳಿಗೆ, ಹೋಟೆಲ್ಗಳಿಗೆ ಎಲ್ಲ ಕಡೆ ಕೊಟ್ಟು ಬರ್ತಾರೆ. ಒಂದು ಒನ್ ಅವರ್ನೊಳಗೆ ಅಂದರೆ ಎಲ್ಲ ಕೊಟ್ಟು ಬಂದ್ಬಿಡ್ತಾರೆ. 4 ತಾಸಲ್ಲಿ ರೆಡಿ ಆಗುತ್ತೆ, ಇನ್ನೊಂದು ಗಂಟೆಯಲ್ಲಿ ಹೋಗಿ ಎಲ್ಲ ಕೊಟ್ಟು ಬಂದ್ಬಿಡ್ತಾರೆ.
ಹ್ಮ್.
ನೋಡಿ, 5 ಗಂಟೆ ಒಳಗೆ, 5 ತಾಸಿನೊಳಗಾಗಿನೇ 10,000 ರೂಪಾಯಿ ದುಡಿತಾರೆ. 5 ರೂಪಾಯಿಗೆ ಒಂದು ರೊಟ್ಟಿ, 2,000 ಇಂಟು 2,000 ಅಂದರೆ 10,000. ಪ್ರತಿದಿನ 10,000 ಇಂಟು 30 ದಿನ ಅಂದರೆ 3 ಲಕ್ಷ ರೂಪಾಯಿ ದುಡಿತಾರೆ. ನೋಡಿ, ಅವರಿಗೆ ಕಲ್ತಿಲ್ಲ, ವಿದ್ಯಾವಂತರಲ್ಲ, ಏನಿಲ್ಲ. ಅದಕ್ಕೆ ಸಾಧನೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ.
ಹೌದು.
ನೀವು ಸಾಧನೆ ಮಾಡಬೇಕಂತ ಬಂದರೆ ಅಲ್ವಾ ನಾವು ನಿಮ್ಮ ಮಾರ್ಗದರ್ಶನ ಮಾಡ್ತೀವಿ, ಖಂಡಿತ ನಿಮ್ಮ ಜೊತೆಗೆ ಇದ್ದೀವಿ.
ಹ್ಮ್. ಮನ್ಸಿರ್ಬೇಕು ಸರ್.
ಎಸ್, ಮನಸ್ಸು ಬೇಕು, ಒಂದು ಛಲ ಬೇಕು, ಸಾಧನೆ ಮಾಡಬೇಕು ಅನ್ನೋಂಥದ್ದೊಂದು ನಮಗೊಂದು ಗುರಿ ಇರಬೇಕು.
ಹ್ಮ್. ಹೌದು.
ಆ ಗುರಿಯನ್ನು ಮುಟ್ಟೋದಕ್ಕೋಸ್ಕರ ನಾವು ಓಡ್ತಾ ಇದ್ದರೆ ಖಂಡಿತವಾಗಿ ಒಂದು ಯಶಸ್ಸನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯತೆ ಇದೆ.
ಸರ್, ಇವಾಗಿನ ಯುವ ಜನತೆಗೆ, ಇವಾಗಿನ ಪೀಳಿಗೆಗಳಿಗೆ ಒಂದು ಮೋಟಿವೇಶನಲ್ ಒಂದು ಮಾತು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್, ನಾನಿಲ್ಲಿ ಮುಖ್ಯವಾಗಿ ಹೇಳ್ಬೇಕಂತಂದರೆ ಬಹಳಷ್ಟು ಸಾಧಕರೇ ನಮ್ಮ ಮಧ್ಯದಲ್ಲಿದ್ದಾರೆ. ಅದಕ್ಕೆ ನಾನು ಹೇಳ್ತೀನಿ, ಈ ಬಾಟಾ ಕಂಪ್ನಿದೊಂದು ಉದಾಹರಣೆ ಹೇಳ್ತೀನಿ ನಾನು. ಆಫ್ರಿಕಾಕ್ಕೆ ಒಬ್ರು ಯಾರೋ ಬಾಟಾ ಕಂಪ್ನಿಯವ್ರು ಏನು ಕಳಿಸಿರಂತೆ, ಒಬ್ಬನ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ನ ಕಳಿಸಿದ್ರಂತೆ. ಹೋಗಪ್ಪ ಅಲ್ಲಿ ನೋಡ್ಕೊಂಬ, ಎಷ್ಟು ಶೋರೂಮ್ ತೆಗಿಬೇಕು, ಅಲ್ಲಿ ಏನು ಡಿಮ್ಯಾಂಡ್ಸ್ ಇಲ್ಲ ಅಂತ. ಅಲ್ಲಿ ಹೋಗಿ ನೋಡ್ತಾನೆ, ಎಲ್ಲ ಕಾಡಿನ ಜನ, ಅಲ್ಲಿ ಚಪ್ಪಲಿ ಹಾಕೋದಲ್ಲ, ಚಪ್ಪಲಿ ಹಾಕೋದೇ ಗೊತ್ತಿಲ್ಲ ಅವ್ರಿಗೆ. ಅವನನ್ನು ಟೆಲಿಗ್ರಾಮ್ ಮಾಡಿದ್ದಂತ ಅಲ್ಲಿಂದ, ಇಲ್ಲ ಸರ್ ಇಲ್ಲಿ ಚಪ್ಪಲಿ ಹಾಕೊಳ್ಳೋದಂಥದ್ದು ಅವ್ರಿಗೆ ಗೊತ್ತೇನೇ ಇಲ್ಲ, ಇಲ್ಲಿ ಅವ್ರಿಗೆ ರೂಢಿನೂ ಇಲ್ಲ, ಮತ್ತು ಇಲ್ಲಿ ಕಂಪ್ನಿಲಿ ಔಟ್ಲೆಟ್ ಇದನ್ನು ಹಾಕಿದರೆ, ಶೋರೂಮನ್ನು ಹಾಕಿದರೆ ಲಾಸ್ ಆಗುತ್ತೆ ಅಂತೇಳಿ ಅವನು ರಿಸೈನ್ ಮಾಡಿ ಹೋಗ್ಬಿಟ್ನಂತೆ.
ಹ್ಮ್.
ನೆಕ್ಸ್ಟ್ ಟೈಮ್ ಮತ್ತೆ ಅಂಥವನೇ ಒಬ್ಬನನ್ನು ಎಕ್ಸಿಕ್ಯೂಟಿವ್ನಲ್ಲಿ ಕಳಿಸಿದ್ರಂತೆ. ಅವನು ಇಮ್ಮಿಡಿಯೇಟಾಗಿ ಏನೋ ಟೆಕ್ಸ್ಟ್ ಮಾಡಿದಂತೆ, ಏನಂದರೆ, ಸಾರ್ ಇಲ್ಲಿ ಚಪ್ಪಲಿ ಹಾಕೊಳ್ಳೋದೇ ಗೊತ್ತಿಲ್ಲ ಇವ್ರಿಗೆ, ಆ ಸಂಸ್ಕೃತಿನೇ ಗೊತ್ತಿಲ್ಲ, ಒಂದು ವೇಳೆ ನಾವು ಅವ್ರಿಗೆ ಚಪ್ಪಲಿ ಹಾಕೋದನ್ನ ಕಲಿಸ್ಕೊಟ್ಬಿಟ್ರೆ ಸಾರ್ ಇಲ್ಲಿ ಕಾಂಪಿಟೇಟರ್ಸ್ ಯಾರಿಲ್ಲ, ನಾವೇ ನಂಬರ್ 1 ಆಗ್ತೇವಂದಂತೆ. ನೋಡಿ, ಇವತ್ತು ಬಾಟಾ ಕಂಪ್ನಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ, ಆಫ್ರಿಕಾ ಖಂಡಲ್ಲಂತೆ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ. ಅಲ್ಲಿ ನೋಡಿ, ಒಂದು ಸಂಸ್ಥೆ, ಒಂದು ಕಂಪ್ನಿ ಬೆಳಿಬೇಕಾದ್ರೆ ಹೇಗೆ ಒಂದು ಯುವ ಜನಾಂಗ ಇವತ್ತು ಕಲ್ತವನು ವಿದ್ಯಾವಂತರಲ್ಲಿ ಇಬ್ಬರು ಉದಾಹರಣೆ ಕೊಟ್ಟೆ. ಒಬ್ಬನು ಹೋದ, ಇಲ್ಲಿ ಯಾವುದೋ ಅವ್ರಿಗೆ ಗೊತ್ತೇ ಇಲ್ಲ ಅಂತೇಳಿ ಅವನು ರಿಸೈನ್ ಮಾಡಿ ಹೋಗ್ಬಿಟ್ಟ. ಇನ್ನೊಬ್ನು ಹೋಗಿ ಮಾಡ್ಬಿಟ್ಟ, ಅಲ್ಲಿ ಇರುವಂಥದ್ದನ್ನ ಸಿಚುವೇಶನ್ ಅರ್ಥ ಮಾಡ್ಕೊಂಡ, ಅಂದರೆ ಬಿಸ್ನೆಸ್ಸನ್ನು ಮಾಡ್ಬೋದಿಲ್ಲ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಂಡದಕ್ಕೆ ನಾನು ಏನು ಬಿಸ್ನೆಸ್ಸನ್ನು ಮಾಡಿದ್ರೆ ಯಾವುದರಲ್ಲಿ ನಾನು ಹೆಚ್ಚು ಬೆಳಿಬೋದು, ಯಾವುದು ನೀಡ್ಸ್ ಇದೆ, ಮಾರ್ಕೆಟಿಂಗ್ ಡಿಮ್ಯಾಂಡ್ಸ್ ಯಾವುದಿದೆ, ಇವತ್ತು ಏನೇನು ನಮಗೆ ಸಿಗುತ್ತೆ, ಅಥವಾ ನಾನು ಯಾವುದು ಕೊಟ್ಟರೆ ಅದು ಹೆಚ್ಚು ಸೇಲ್ ಆಗುತ್ತೆ ಅನ್ನೋದನ್ನು ಸ್ಟಡಿ ಮಾಡಬೇಕು, ಅಧ್ಯಯನ ಮಾಡಬೇಕು. ಅದ್ರ ಜೊತೆಗೆ ನಮ್ಮ EDP ಟ್ರೈನಿಂಗ್ಗಳಂತಿದ್ದಾವೆ. ನಮ್ಮ ಸರ್ಕಾರದಿಂದ EDP ಅಂದರೆ ಎಂಟರ್ಪ್ರೈನರ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಮಾಡಿದ್ದೀವಿ, ಡೆವಲಪ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು. ಅಲ್ಲಿ ನಾವು MSME experts ಎಲ್ಲ ತರಬೇತಿ ಕೊಡ್ತೀವಿ. 3 ದಿನ, 10 ದಿನ, 25 ದಿನ, 40 ದಿನದ್ದೆಲ್ಲ ತಮ್ಮಂಥ ಯುವಕರಿಗೆ ಎಲ್ರಿಗೂ ನಾವು ಕೊಡ್ತಾ ಇದ್ದೀವಿ, ಮಹಿಳೆಯರಿಗೂ ಕೂಡ ಕೊಡ್ತಾ ಇದ್ದೀವಿ. ಈಗಾಗಲೇ ಕೆಲವು ಜಿಲ್ಲೆಗಳಲ್ಲಿ ಈಗ ತರಬೇತಿಗಳು ನಡೀತಾ ಇದೆ. ಪ್ರತಿಯೊಂದು ಕಡೆಯಿಂದ ಬಂದು 200, 100 ಜನ ಬಂದಲ್ಲಿ ಕಲಿತಾ ಇದ್ದಾರೆ. ಈ ತರಬೇತಿಗಳಲ್ಲಿ ಏನು ಕೊಡ್ತೀವಿ ಅಂದರೆ, ಇದರಲ್ಲಿ EDP, special EDP ಅಂತ ಇರುತ್ತೆ. ಸ್ಪೆಷಲ್ EDP ಅಂದರೆ ಯಾವುದೋ ಒಂದು ಪ್ರಾಡಕ್ಟ್ ಇರುತ್ತೆ, ಅದಕ್ಕೋಸ್ಕರವೇ ಅದನ್ನು ಹೇಗೆ ತಯಾರು ಮಾಡುವಂಥದ್ದು, ಅದನ್ನು ಮಾರ್ಕೆಟಿಗೆ ಹೇಗೆ ಮಾಡುವಂಥದ್ದು, ಅದನ್ನು ಪ್ಯಾಕಿಂಗ್ ಹೇಗೆ ಮಾಡೋದು, ಹೈಜೆನಿಕ್ ಆಗಿ ಅದನ್ನೆಲ್ಲ ಮಾಡುವಂಥದ್ದು, ಟೋಟಲಿ ಪ್ರಿಪ್ರೇಷನ್ ಬಗ್ಗೆ ಒಂದು ತರಬೇತಿ ಕೊಡುವಂಥದ್ದು ಇರ್ತದೆ ಯಾವುದೋ ಒಂದು ಪ್ರಾಡಕ್ಟ್ ಬಗ್ಗೆ. ಅಥವಾ EDP ಅಂದರೆ ಕಾಮನ್ ಆಗಿ EDP ಅಂದರೆ ಎಂಟರ್ಪ್ರೈನರ್ಶಿಪ್ ಡೆವಲಪ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ, ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ ತರಬೇತಿ ಅಂತೇಳಿ ಅದನ್ನು ನಾವು ಕೊಡ್ತೀವಿ, ಸರ್ಟಿಫಿಕೇಟ್ ಕೊಡ್ತೀವಿ. ಆಮೇಲೆ ತರಬೇತಿ ಹೊಂದಿದ ನಂತರ ಅವ್ರಿಗೆ ಏನೋ ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಅಂತ ಹೇಳ್ತೀವಿ. ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಅಂದರೆ ಅವರಿಗೆ ಉದ್ಯಮ ಆಧಾರ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ ಬಗ್ಗೆ ನಾನು ಹೇಳ್ತೀನಿ, ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಆ ಚೆಕ್ ಲಿಸ್ಟ್ ಕೊಟ್ಟಿರ್ತೀವಲ್ವ, ಆ ಪ್ರಕಾರ ಅವರಿಗೆ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. KYC ಬೇಕಾಗುತ್ತೆ, ಬ್ಯಾಂಕ್ನಲ್ಲಿ ಒಂದು ಅಕೌಂಟ್ ಬೇಕಾಗುತ್ತೆ, ಅವ್ರದ್ದೊಂದು ಪ್ಯಾನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಜೊತೆಗೆ ಒಂದು ಕರೆಂಟ್ ಅಕೌಂಟ್ ಮಾಡಬೇಕಾಗುತ್ತೆ ಫರ್ಮ್ ಹೆಸರಿನಿಂದ. ಅದಕ್ಕೆ ಉದ್ಯಮ ಆಧಾರ್ ಸರ್ಟಿಫಿಕೇಟ್ ಮಾಡ್ಕೋ. ಈ ಉದ್ಯಮ ಆಧಾರ್ ಸರ್ಟಿಫಿಕೇಟ್ ಎಲ್ಲಿ ಸಿಗುತ್ತೆ ಅಂದರೆ ನಿಮ್ಮ ಸಮೀಪದ CSC centre ಅಥವಾ ಆನ್ಲೈನ್ ಸೆಂಟರ್ನಲ್ಲಿ ಹೋಗಿದ್ರೆ ನನಗೊಂದು ಉದ್ಯಮ ಆಧಾರ್ ಸರ್ಟಿಫಿಕೇಟ್ ಬೇಕಂತಂದ್ರೆ ಒಂದು ಸಂಸ್ಥೆ ಹೆಸರನ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಇರುತ್ತೆ. ಅದರಲ್ಲಿ 3 ಸೆಕ್ಟರ್ ಇರುತ್ತೆ. ಏನಂದ್ರೆ ಒಂದು ಮ್ಯಾನುಫ್ಯಾಕ್ಚರಿಂಗ್, ಒಂದು ಸರ್ವಿಸ್, ಒಂದು ಟ್ರೇಡಿಂಗ್ ಅಂತ ಇರುತ್ತೆ. ಟ್ರೇಡಿಂಗಿಗೆ ಯಾವುದೇ ಸಬ್ಸಿಡಿ ಇಲ್ಲ, ಸರ್ಕಾರಗಳು ಯಾವುದೂ ಸ್ಕೋಪ್ ಕೊಡೋದಿಲ್ಲ ಟ್ರೇಡಿಂಗಿಗೆ. ಅದು ಬ್ಯಾಂಕಿಗೆ ಹೋಗ್ಬೇಕು, ಅವ್ರು ಲೋನ್ ತಗೋಬೇಕು, ಫಂಡ್ ರೈಸ್ ಮಾಡಿಕೊಂಡು ಅವರು ಟ್ರೇಡಿಂಗ್ ಮಾಡುವಂಥದ್ದು, ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಇಲ್ಲಿ ಸರ್ವಿಸ್ ಸೆಕ್ಟರ್ ಅಂತ ಬರುತ್ತೆ ಮತ್ತು ಉತ್ಪಾದನೆ ಘಟಕ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಅಂತ ಬರುತ್ತೆ. ಅದನ್ನು ಹಾಕಿಸ್ಕೊಂಡು ಅದಕ್ಕೊಂದು ಫರ್ಮ್ ನೇಮ್ ಇಂತಿಂತ ಏನೋ ಒಂದು SK enterprise, SK food industries, ಹೀಗೆ ಏನೋ ಒಂದು ಹೆಸರನ್ನು ಇಟ್ಕೊಂಡು ಸೀಮಾ ಅಂತೇಳಿ, Seema enterprise, Seema food industries, ಅಥವಾ ಹೀಗೆ Seema apparels, Seema fashion factory, ಏನೋ ಒಂದು ಹೆಸರನ್ನು, ಒಂದು ಚೆನ್ನಾಗಿರುವಂಥ ಹೆಸರನ್ನು ಇಟ್ಕೊಂಡು ಅದಕ್ಕೆ ತಕ್ಕದಾದಂಥ ಟ್ರೈನಿಂಗನ್ನು ತಗೊಂಡು ನೀವೆಲ್ಲ ಸಿದ್ಧತೆ ಆದರೆ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಒಂದು ವೇಳೆ ಖಾಲಿ ಲ್ಯಾಂಡ್ ಇದೆಪ್ಪ ಅಂತಂದರೆ ಅದಕ್ಕೊಂದು ಇಂಡಸ್ಟ್ರಿ ಶೆಡ್ ಕಟ್ಕೋಬೇಕಂದ್ರೆ ಇಂಜಿನಿಯರ್ ಪ್ಲ್ಯಾನ್, ಎಸ್ಟಿಮೇಟ್ ರಿಪೋರ್ಟ್ ಬೇಕಾಗುತ್ತೆ. ಅಥವಾ ನಿಮಗೆ ಆಲ್ರೆಡಿ ಒಂದು ಶೆಡ್ ತೊಗೊಂಡಿದ್ದೀವಿ ಅಂದರೆ ಅದಕ್ಕೆ ರೆಂಟ್ ಅಗ್ರಿಮೆಂಟ್ ಅಥವಾ ಲೀಸ್ ಅಗ್ರಿಮೆಂಟ್ ಬೇಕಾಗುತ್ತೆ. ಯಾವುದೋ ಒಂದು ಪ್ರಿಮೈಸಸ್ ಯಾರ್ದೋ ಒಂದು ಬಾಡಿಗೆ ತೊಗೊಂಡಿದ್ವಿ ಅಂದರೆ ಮಷಿನ್ಗಳಿಗಾಗಿ ಒಂದು ಕೊಟೇಶನ್ ಬೇಕಾಗುತ್ತೆ. ಆಮೇಲೆ ಇದರ ಜೊತೆಗೆ ಒಂದು DPR ಬೇಕಾಗುತ್ತೆ, ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್. ಅದು CA ಅವರು ಅದೊಂದು ಫೀಸ್ ಇರುತ್ತೆ, ಅವ್ರಿಗೆ ಕೊಟ್ಟು ಅದನ್ನು ಮಾಡಿಸ್ತಾ ಇರ್ತೀವಿ. ಇನ್ನು PMFME ಯೋಜನೆಯಲ್ಲಿ ಯಾವುದೇ ಫೀಸ್ ಇರೋದಿಲ್ಲ, ಯಾವುದೇ ಒಂದು ರೀತಿ ಅಲ್ಲಿ DPR ನಾವೇ ಹಾಕಿಬಿಡ್ತೀವಿ. ಅಂದರೆ ಪ್ರತಿ DRPಗಳೇ ಅದನ್ನು ಹಾಕಿಬಿಡ್ತೀವಿ. ಅವ್ರಿಗೊಂದು ಅಷ್ಟು ಅವ್ರಿಗೆ ತರಬೇತಿಗಳನ್ನು ಕೊಡಲಾಗಿದೆ, ಅವ್ರು ಹಾಕ್ತಾರೆ. ಇನ್ನು ಉಳಿದಿದ್ದು PMEGP ಆಗಲಿ, MSME sector ಬರುವಂಥ ಯೋಜನೆಗಳಿಗಿರಲಿ, ಅದಕ್ಕಾಗಿ ಒಂದು DPR ಬೇಕಾಗ್ತದೆ. ಅದಕ್ಕೆ ಅವರು CA ಅವರ ಒಂದು ಫೀಸ್ ತಗೊಂಡು ಅವರು DPR, detail project report ready ಮಾಡಿಕೊಡ್ತಾರೆ. ಇದೆಲ್ಲವನ್ನು ಸೇರಿಸಿ ನಾವೇನು ಮಾಡ್ತೀವಿ, ಅಪ್ಲಿಕೇಶನನ್ನು ಹಾಕಿ ಅದನ್ನು ಸ್ಯಾಂಕ್ಷನ್ ಮಾಡಿಕೊಂಡು ಜಿಲ್ಲಾ ಮಟ್ಟದ ಕಮಿಟಿನಲ್ಲಿ ಸ್ಯಾಂಕ್ಷನ್ ಮಾಡಿ ಬ್ಯಾಂಕಿಗೆ ಬರುತ್ತೆ. ಬ್ಯಾಂಕಿನಲ್ಲಿ ಏನು ಮಾಡ್ತಾರೆ, ಅದನ್ನು ಅವರು ಸ್ವಲ್ಪ ಪ್ರೊಸೆಸ್ ಇರುತ್ತೆ, ಅಂದರೆ ಸಿಬಿಲು, ಅವ್ರ ಆ್ಯಟಿಟ್ಯೂಡ್ಸು, ಅವರ ಟ್ರಾನ್ಸಾಕ್ಷನ್ಸು ಅದೆಲ್ಲ ನೋಡ್ಕೊಂಡ್ಬಿಟ್ಟು ಹೋಗಿ ಆ ಸಂಸ್ಥೆ ಅಲ್ಲಿ ಎಲ್ಲಿ ಅವ್ರು ಮಾಡ್ಬೇಕಂತಾರೋ ಅಲ್ಲಿ ವಿಸಿಟ್ ಮಾಡ್ಕೊಂಡು ಬಂದುಬಿಟ್ಟು ಆಮೇಲೆ ಫಂಡನ್ನು ರೈಸ್ ಮಾಡ್ತಾರೆ. ಫಂಡ್ ಬಂದ ನಂತರ ಮಷಿನ್ಗಳಲ್ಲಿ ಬರುತ್ತೆ ಅಥವಾ ಇಂಡಸ್ಟ್ರಿ ಶೆಡ್ ರೆಡಿ ಆಗುತ್ತೆ, ಅಲ್ಲಿ ಮಷಿನ್ಗಳು ಬರುತ್ತೆ. ಆಮೇಲೆ ಅದನ್ನು ಹೋಗಿ ನಾವು ಉದ್ಘಾಟನೆ ಮಾಡಿದ ನಂತರ ಸಬ್ಸಿಡಿ ಒಂದು ಹಂತದಲ್ಲಿ ಸಬ್ಸಿಡಿ ಬರುತ್ತೆ. ಹೀಗೆ ಒಂದು ಇದೆಲ್ಲ ಪ್ರಾಸೆಸ್ಸು. ಇದು ಏನೇನು ಪ್ರಾಸೆಸ್ ಹೇಗೆ ಹೇಗೆ ಆಗುತ್ತೆ ಅನ್ನೋದನ್ನ ನಾವು ಬರೋ ದಿವಸಗಳಲ್ಲಿ ಶೇರ್ ಮಾಡ್ತೀನಿ. ಆಮೇಲೆ ನೀವು ಯಾರಾದರೂ ಅಭ್ಯರ್ಥಿಗಳು ನಮಗೆ ಫೋನ್ ಮಾಡಿ ಕೇಳಿದರೆ ಖಂಡಿತ ಅವ್ರಿಗೆ ಏನು ಬೇಕು ಮಾರ್ಗದರ್ಶನ ಮಾಡಲಿಕ್ಕೆ.
ವೀಕ್ಷಕರೇ, ಇಷ್ಟೊತ್ತು ಸುರೇಶ್ ಕಮ್ಮಾರ ಸರ್ ನಮ್ಮ ಕಾರ್ಯಕ್ರಮದಲ್ಲಿ ಒಂದಷ್ಟು ಅಮೂಲ್ಯವಾದಂತಹ ಮಾತುಗಳನ್ನ ಹೇಳಿದ್ದಾರೆ. ಅದು ನಿಮಗೂ ಕೂಡ ಯೂಸ್ ಆಗತ್ತೆ ಅಂತ ಹೇಳಿ ಭಾವಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೆ ಧನ್ಯವಾದಗಳು Sir.
Thank you. ತಮಗೂ ಒಳ್ಳೆಯದಾಗಲಿ.
ನಮ್ಮ ವೀಕ್ಷಕರಿಗೆ ಏನಾದರೂ ಒಂದು ಹೇಳಿ ಸರ್.
ಖಂಡಿತವಾಗಿ ಮೊದಲೇದಾಗಿ ನಾನು ಈ ವಿಜಯ್ ವಿಶ್ವವಾಣಿ ಈ ಒಂದು ಚಾನೆಲ್ ಇದೆ ಅಲ್ವಾ, ಇದು ಒಂದು ಯೂಟ್ಯೂಬ್ ಚಾನೆಲ್ ಅಷ್ಟೇ ಅಲ್ಲ, ಮುಂದೆ ಒಂದು ದೊಡ್ಡ ಸ್ಯಾಟಲೈಟ್ ಚಾನೆಲ್ ಆಗಿ ದೊಡ್ಡದಾಗಿ ಬೆಳಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಈ ಮೂಲಕ ಈ TV channel ದೊಡ್ಡದಾಗಿ ಬೆಳಗಲಿ ಮತ್ತು ಈ ಒಂದು ಸೇವೆ ಇದೆ ಅಲ್ವಾ, ಸಾಮಾಜಿಕ ಜವಾಬ್ದಾರಿ ಕಳಕಳಿ ಸೇವೆ ಇದೆ, ಈ ಸೇವೆ ಇನ್ನೂ ಮುಂದುವರಿಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ. ಈ ಒಂದು TV ಚಾನೆಲ್ನ ಎಲ್ಲ ಮಹನೀಯರಿಗೂ, ಇಲ್ಲಿರುವಂಥ ಎಲ್ಲ ತಮ್ಮ ಬಳಗಕ್ಕೂ ಎಲ್ರಿಗೂ ನಾನು ವಂದನೆಗಳನ್ನು ಹೇಳ್ತೀನಿ. ತಮ್ಮ ಈ ಸೇವೆ ಬಹಳ ಅಮೂಲ್ಯವಾದದ್ದು. ಈ ಸೇವೆ ಮೂಲಕವಾಗಿ ಒಂದು ಜನಜಾಗೃತಿ ಮೂಡಿ, ಅರಿವು ಜಾಗೃತಿ, ಮನವರಿಕೆ ಬಂದು ಯೋಜನೆಗಳ ಕುರಿತಾಗಿ ಅಥವಾ ಒಂದು ಮೋಟಿವೇಶನ್ ಪ್ರೇರಣೆ ಉಪನ್ಯಾಸ ಅವರ ಹೃದಯದಲ್ಲಿ ಬಂದು ಒಂದು ದೊಡ್ಡ ದೊಡ್ಡ ಬದಲಾವಣೆ ಕಂಡುಕೊಂಡು ಕರ್ನಾಟಕದ ನನ್ನ ಜನರೆಲ್ಲರೂ ಕೋಟ್ಯಾಧೀಶ ಆಗುವ ಹಾಗೆ ಎಲ್ಲರೂ ಉದ್ಯಮಿಗಳಾಗಿ ಒಂದು ಸಾಧನೆ ಮಾಡಿ ಸಾಧಕರಾಗಿ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ಮತ್ತೆ ಬರ್ತೀವಿ. ಧನ್ಯವಾದಗಳು.